ನೋಡಿ, ನಮ್ಮ ತೋಟ ಎಲ್ಲ ಯಾವ ರೀತಿ ಆಗಿದೆ. ಮಳೆ ಬಂದು ಆಮೇಲೆ ಈ ರಾಜಕೀಯದವರು ಇಲ್ಲ ಸರ್ಕಾರದಿಂದಲೋ ನಮಗೆ ಅನುಕೂಲ ಆಯ್ತದೆ ಅಂದ್ಬಿಟ್ಟು ಹಳ್ಳಕ್ಕೆ ಅಡ್ಡಲಾಗಿ ಪಿಕಪ್ ಕಟ್ಬಿಟ್ಟು, ಅದನ್ನು ಏರಿ ಮಟ್ಟಕ್ಕೆ ಪಿಕಪ್ ಕಟ್ಬಿಟ್ಟು ಅವರು ದುರುದ್ದೇಶದಿಂದ ಹಣದ ಆಮಿಷಕ್ಕೆ ಇದಾಗಿ ಅವರು ಹಣ ಮಾಡೋಕ್ಕೆ ಸಲುವಾಗಿ ಕಂಟ್ರಾಕ್ಟ್ರು ಇಂಜಿನಿಯರ್ ಸೇರಿ ಈ ಥರ ಹಳ್ಳ ಕಟ್ಸ್ಬಿ ಪಿಕಪ್ ಕಟ್ಟಿಸ್ಬಿಟ್ಟು ಆ ಪಿಕಪ್ ಮೇಲುಳ್ಳಿ ನೀರು ನಮ್ಮ ತೋಟ ಎಲ್ಲ ಈ ರೀತಿ ನೋಡಿ ಹೆಂಗಾಗಿದೆ ನೋಡಿ ಫ್ರೆಂಡ್. ಈ ಥರ ಆದರೆ ನಾವು ವರ್ಷ ವರ್ಷಕ್ಕೆ ಇದೇಗಳು. ನಾವು ಹೋಗಿ ಆ ನೀರಾವರಿ ಇಲಾಖೆಗೆ ಎಲ್ಲ ಹೇಳ್ದೋ, ಆಮೇಲೆ ಲಿಖಿತ ಮೂರ್ ಮೂಲ ಮೂಲಕನೂ ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಆದರೂ ಯಾರೂ ಗಮನಕ್ಕೆ ತಗೋತಾ ಇಲ್ಲ. ನಾವು ಪಾಂಡವಪುರ ತಾಲೂಕು ಚಿನಕುರಳಿ ಹೋಬಳಿ ಡಿಂಕಾ ಗ್ರಾಮದವರು. ಪ್ರತಿಯೊಂದು ವರ್ಷವೂ ನಮ್ಮದೊಂದು ಆರು ಎಕರೆ ತೋಟ ಇದೇ ಥರ ನೋಡಿ. ಈ ರೀತಿ ಆದರೆ ರೈತ ಎಲ್ಲಿ ಮುಂದೆ ಬರೋಕ್ಕಾಗುತ್ತೆ? ಪ್ರತಿಯೊಂದು ವರ್ಷವೂ ಇದೇ ಥರ ನೋಡಿ ಹೆಂಗೆ ಎಷ್ಟು ಗಾತ್ರ ನೀರು ಉರುಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಆಗಲಿ ರಾಜಕೀಯ ವ್ಯಕ್ತಿಗಳೇ ಆಗಲಿ ಗಮನ ಹರಿಸಿ ನಮಗೆ ಸೂಕ್ತವಾದ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀರು ಹೊಯ್ತಾ ಇದೆ ಅಂತ ನೋಡಿ ನೀವೇ. ಹಿಂಗಾದರೆ ತೋಟ ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡೋಂಥವ್ರು ನೋಡಿ ಹೆಂಗೆ ಬರ್ತಾಯಿದೆ, ಹೆಂಗೆ ಹರಿತಾ ಇದೆ ಅನ್ನೋದ ನೀವೇ ಒಂಚೂರು ಗಮನ ಹರಿಸಿ ನೋಡಿ. ಇದನ್ನು ಸರ್ಕಾರದ ಮಟ್ಟಿಗೆ ಆಮೇಲೆ ಅಧಿಕಾರಿಗಳ ಮಟ್ಟಿಗೆ ತಲುಪೋ ಗಂಟ್ಲು ಶೇರ್ ಮಾಡಿ. ಅಧಿಕಾರಿಗಳು ಇನ್ಮೇಲಾದ್ರು ಬಂದು ಎಚ್ಚೆತ್ಕೊಂಡು ನಮ್ಗೆ ಅದನ್ನು ಇದು ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತೀನಿ. ಪ್ರತಿಯೊಂದು ವರ್ಷವೂ ಇದೊಂದು ಇದೊಂದೇ ವರ್ಷ ಅಲ್ಲ, ಪ್ರತಿಯೊಂದು ವರ್ಷವೂ ನಮ್ಮ ಪರಿಸ್ಥಿತಿ ಈ ಥರ ಆಗಿದೆ. ನಾವು ನೋಡಿ ಎಂದು ಒಂದು ಕಡೆ ಇಡೀ ಇಡೀ ಜಮೀನೆಲ್ಲ ಈ ಥರ ನೀರು ತುಂಬಿ ಎಲ್ಲ ಕಡೆಯೂ ಇದೇ ಥರ ತುಂಬರಿತಾ ಇದೆ. ಬಾಳೆ, ಅಡಿಕೆ ಎಲ್ಲ. ಇನ್ನು ನಮಗೆ ಇದರಲ್ಲಿ ಇನ್ನೇನು ಲ ಮನ್ಸ ಮುಂದೆ ರೈತ ಮುಂದೆ ಎಲ್ಲಿ ಬರ್ತಾನೆ ಹಿಂಗಾದ್ರೆ ನೋಡಿ. ಅಡಿಕೆ, ತೆಂಗು, ಬಾಳೆ ನೋಡಿ. ದಯಮಾಡಿ ಇದನ್ನು ಅಧಿಕಾರಿಗಳಿಗೆ ತಲುಪಗಂಟ್ಲು ನಮ್ಮ ರೈತರಾದವರು ಶೇರ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.